ಹತ್ತು ವರ್ಷದ ಬಾಲಿವುಡ್ನಲ್ಲಿ ವಿಶೇಷ ಸ್ಥಾನವನ್ನ ಪಡ್ಕೊಂಡಿದೆ ಕೆಜಿಎಫ್ ಮತ್ತೆ ಬಾಹುಬಲಿ. ಹೌದು, ಎಸ್ ಎಸ್ ರಾಜಮೌಳಿ ನಿರ್ದೇಶನ ಮಾಡಿದ್ದ ಬಾಹುಬಲಿ ಸಿನಿಮಾ ರಿಲೀಸ್ ಆಗಿ ಎರಡು ವರ್ಷ ಮುಗಿತಾ ಬಂದ್ರೂ ಈ ಸಿನಿಮಾದ ದಾಖಲೆಗಳು ಮಾತ್ರ ಇನ್ನೂ ಯಾವುದೇ ಒಂದಕ್ಕೂ ಮೀರಿಸಿಲ್ಲ. ಭಾರತದ ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಿದ ಬಾಹುಬಲಿ ಜಗತ್ತಿನಲ್ಲಿ ಬಹುದೊಡ್ಡ ಸಂಚಲನ ಸೃಷ್ಟಿ ಮಾಡಿತ್ತು. ಆ ಚಿತ್ರದಂತೆ ಕನ್ನಡದ ಕೆಜಿಎಫ್ ಸಿನಿಮಾ ಕೂಡ ಸದ್ದು ಮಾಡಿ ಅಬ್ಬರಿಸಿದೆ. ಈಗಲೂ ಕೂಡ ಅಬ್ಬರಿಸ್ತಾನೆ ಇದೆ. ಐದು ಭಾಷೆಯಲ್ಲಿ ತೆರೆ ಕಂಡಿದ್ದ ಕೆಜಿಎಫ್ ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಕಂಡ ಮೊದಲ ಕನ್ನಡ ಸಿನಿಮಾನ ದಾಖಲೆ ಬರೆದು ಇಡೀ ಭಾರತ ಕನ್ನಡದತ್ತ ನೋಡುವ ಹಾಗೆ ಮಾಡಿತ್ತು. ಇದೀಗ ಈ ಎರಡು ಸಿನಿಮಾಗಳು ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ವಿಶೇಷವಾದ ದಾಖಲೆ ಮಾಡಿದೆ. ಹತ್ತು ವರ್ಷದ ಬಾಲಿವುಡ್ ಸಿನಿಮಾಗಳ ಪೈಕಿ ಕೆಜಿಎಫ್ ಮತ್ತೆ ಬಾಹುಬಲಿ ಟಾಪ್ ಹತ್ತರಲ್ಲಿ ಸ್ಥಾನ ಪಡ್ಕೊಂಡಿದೆ. ಓರ್ಮ್ಯಾಕ್ಸ್ ಮೀಡಿಯಾ ಅನ್ನೋ ಸಂಸ್ಥೆ ಪ್ರಕಟ ಮಾಡಿರುವ ಪ್ರಕಾರ ಹತ್ತು ವರ್ಷದಲ್ಲಿ ಅತಿ ಹೆಚ್ಚು ಲೈಕ್ಸ್ ಹೊಂದಿರುವ ಚಿತ್ರಗಳ ಪೈಕಿ ಸೌತ್ ಇಂಡಿಯಾದ ಮೂರು ಸಿನಿಮಾಗಳು ಸ್ಥಾನ ಪಡ್ಕೊಂಡಿರೋದು ನಿಜಕ್ಕೂ ಶ್ಲಾಘನೀಯ. ಇದರಲ್ಲಿ ಕನ್ನಡದ ಕೆಜಿಎಫ್ ಮತ್ತೆ ಬಾಹುಬಲಿ ಎರಡು ಭಾಗಗಳು ಸೇರ್ಕೊಂಡಿವೆ. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಪ್ರೇಕ್ಷಕರು ಮೆಚ್ಚಿಕೊಂಡಿರುವ ಸಿನಿಮಾಗಳ ಪೈಕಿ ಟಾಪ್ ಹತ್ತು ಸಿನಿಮಾಗಳನ್ನ ಪಟ್ಟಿ ಮಾಡಲಾಗಿದೆ. ಮೊದಲ ಸ್ಥಾನದಲ್ಲಿ ತ್ರೀ ಇಡಿಯಟ್ಸ್ ಇದ್ರೆ ಎರಡನೇ ಸ್ಥಾನ ಹಾಗೆ ಮೂರನೇ ಸ್ಥಾನದಲ್ಲಿ Baahubali two ಮತ್ತೆ ಬಾಹುಬಲಿ ಒನ್ ಸಿನಿಮಾಗಳಿವೆ. ಬಾಲಿವುಡ್ ನೆಲದಲ್ಲಿ ಸೌತ್ ಇಂಡಿಯಾ ಸಿನಿಮಾಗಳು ಕಮಾಲ್ ಮಾಡಿರೋದಂತೂ ನಿಜಕ್ಕೂ ವಿಶೇಷ. ಕಳೆದ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗಿದ್ದ ಕೆಜಿಎಫ್ ಸಿನಿಮಾ ಕೂಡ ಟಾಪ್ ಹತ್ತರಲ್ಲಿ ಕಾಣಿಸ್ಕೊಂಡಿರೋದು ಬಹುದೊಡ್ಡ ಗೆಲುವು. ಕ್ವೀನ್, ಬಜರಂಗಿ ಭಾಯ್ಜಾನ್ ಅಂತಹ ಸಿನಿಮಾಗಳನ್ನ ಹಿಂದಿಕ್ಕಿ ಕೆಜಿಎಫ್ ಏಳನೇ ಸ್ಥಾನವನ್ನ ಪಡ್ಕೊಂಡಿದೆ. ಅಂದಹಾಗೆ ಸುಮಾರು ನಲವತ್ಮೂರಕ್ಕೂ ಅಧಿಕ ಚಿತ್ರಗಳು ಎಪ್ಪತ್ತು ಅಂಕ ಪಡ್ಕೊಂಡಿವೆ. ಆದ್ರೆ ಟಾಪ್ ಹತ್ತರಲ್ಲಿ ಸ್ಥಾನ ಪಡೆಯೋಕೆ ಆಗ್ಲಿಲ್ಲ. ಇನ್ನುಳಿದಂತೆ ಸಂಜು, ಕ್ವೀನ್, ಬಜರಂಗಿ ಭಾಯ್ಜಾನ್, Dangal, ಭಾಗ್ ಮಿಲ್ಖಾ ಭಾಗ್, ಬರ್ಫಿ ಸಿನಿಮಾಗಳು ಟಾಪ್ ಹತ್ತರಲ್ಲಿದೆ.